ಹಲೋ ಸ್ನೇಹಿತರ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇವತ್ತು ವೇಟ್ ಮಾಡ್ತಾನೆ ಇರ್ತೀರಾ. ಏನಂತ ಅಂದ್ರೆ, ಯಾವಾಗ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ? ಇವತ್ತು 20ನೇ ತಾರೀಕು ನಮಗೆ ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣ ಕ್ರೆಡಿಟ್ ಆಗಬೇಕು. ಯಾರಿಗಾದ್ರೂ ಕ್ರೆಡಿಟ್ ಆಗಿದೆಯಾ ಇಲ್ವಾ, ಏನಾಗಿದೆ, ಯಾವಾಗ ಹಣ ಬಿಡುಗಡೆ ಆಗಿದೆ, ಎಲ್ಲ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಸಿಗುತ್ತೆ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡೋಕೆ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರು ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡೆ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದ್ರೋ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣ ಬಂದ್ಬಿಟ್ಟು ಬಿಡುಗಡೆ ಆಗಿ 3 ದಿನ ಆಗಿದೆ. ಏನಂದ್ರೆ ಆಲ್ರೆಡಿ ಹಣ ಆದ್ರೆ ಬಿಡುಗಡೆ ಆಗಿದೆ. ಈಗ ನಿಮ್ಗೆ ಕ್ರೆಡಿಟ್ ಆಗೋದು ಅಷ್ಟೇ ಬಾಕಿ ಇದೆ. ಇವತ್ತು 20 ಡೇಟ್. ನಿಮಗೆ ಹಣ ಬಂದ್ಬಿಟ್ಟು 15ನೇ ತಾರೀಕಿಂದ 20ನೇ ತಾರೀಕು ಒಳಗಡೆ ಹಣ ಆದ್ರೆ ಕ್ರೆಡಿಟ್ ಆಗ್ಬೇಕಿತ್ತು. ಆದ್ರೆ ಹಣ ಆದ್ರೆ ಇದುವರೆಗೂ ಕ್ರೆಡಿಟ್ ಆಗಿಲ್ಲ. ಇವತ್ತು 20, ಇವತ್ತು ಆಲ್ರೆಡಿ ಡೇಟ್ ಮುಗೀತಾ ಬಂತು. ಎಲ್ಲರೂ ಇವತ್ತು ವೆಯ್ಟ್ ಮಾಡ್ತಿದ್ರಿ ಹಣ ಬರುತ್ತೆ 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 ಅಂತ. ಕೇವಲ 1% ಮಹಿಳೆಯರಿಗೆ ಮಾತ್ರ ಹಣ ಬಂದಿದೆ. ಕೇವಲ ಒಂದೇ 1% ಮಹಿಳೆಯರಿಗೆ ಹಣ ಬಂದಿದೆ ಅಷ್ಟೇ. ಇವತ್ತೆಲ್ಲರಿಗೂ ಡಿಸಪಾಯಿಂಟ್ ಆದ್ರೆ ಆಗಿದೆ. ಸಾಕಷ್ಟು ಜನ ಮಹಿಳೆಯರಿಗೆ ಯಾರಿಗೂ ಇವತ್ತು ಹಣ ಆದ್ರೆ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ. ಈಗ ನೀವು ಕೇಳ್ಬೋದು, ಹಾಗಾದ್ರೆ ಯಾವಾಗ ಬರುತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ ಏನು ಅಂತ ನೀವು ಕೇಳ್ಬೋದು. ನೋಡಿ, ನಿಮ್ಗೆ ಹಣ ಬಂದ್ಬಿಟ್ಟು 15ನೇ ತಾರೀಕು ಬಿಡುಗಡೆ ಮಾಡಬೇಕಿತ್ತು. 5 ದಿನ ಟೈಮ್ ತಗೊಂಡು 15ನೇ ತಾರೀಕಿಂದ 20ನೇ ತಾರೀಕು ಒಳಗಡೆ ಹಣ ಕ್ರೆಡಿಟ್ ಮಾಡಬೇಕಿತ್ತು. ಆದ್ರೆ ನಿಮ್ಗೆ ಹಣ ಬಂದ್ಬಿಟ್ಟು ಬಿಡುಗಡೆ ಮಾಡಿರೋದು ಯಾವಾಗ ಅಂದ್ರೆ 18ನೇ ತಾರೀಕು ಬಿಡುಗಡೆ ಮಾಡಿದ್ದಾರೆ. ಏನಿಲ್ಲ ಅಂದ್ರೆ ಒಂದು 5ರಿಂದ 6 ದಿನ ಬೇಕು. ಅಂದ್ರೆ 23ನೇ ತಾರೀಕಿಂದ 24ನೇ ತಾರೀಕುವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಒಂದು 24 ಇಲ್ಲ ಅಂದ್ರೆ ಇನ್ನೊಂದು ದಿನ ಎಕ್ಸ್ಟ್ರಾ ನಿಮ್ಗೆ 25ನೇ ತಾರೀಕು ಒಳಗಡೆ ಗೃಹಲಕ್ಷ್ಮಿ ಯೋಜನೆಯ 4ನೇ ಕಂತಿನ ಹಣ ಆದ್ರೆ ಕ್ರೆಡಿಟ್ ಮಾಡ್ತಾರೆ. ಈಗ ನೀವು ಹೇಳ್ಬೋದು, ಹಾಗಾದ್ರೆ 24 ಅಂತ ಹೇಳ್ತಿದ್ದೀರಾ, ನಿನ್ನೆಯಿಂದ 20 ಅಂತ ಹೇಳಿದ್ರಿ, ಇವತ್ತು 24 ಅಂತ ಹೇಳ್ತಿದ್ದೀರಾ ಅಂತ ನೀವು ಹೇಳ್ಬೋದು. ನೋಡಿ, ನಿಮ್ಮೆಲ್ಲರಿಗೂ ಗೊತ್ತಿರೋದೆ, ನಾವು ಸರ್ಕಾರದಿಂದ ಏನು ಅಪ್ಡೇಟ್ ಬಂದ್ರೆ ಅದೇ ತಿಳಿಸ್ಕೊಡ್ಬೇಕು. ನಿಮ್ಮೆಲ್ಲರಿಗೂ ಗೊತ್ತಿದೆ, ಸರ್ಕಾರದಿಂದ ಒಂದು ಆದೇಶ ಕೊಟ್ಟಿದ್ರು, 15ನೇ ತಾರೀಕಿಂದ 20ನೇ ತಾರೀಕು ಒಳಗಡೆ ಹಣ ಕ್ರೆಡಿಟ್ ಮಾಡಿಸ್ಬೇಕು ಅಂತ. ಪ್ರತಿಯೊಬ್ಬರಿಗೂ ಒಂದು ಹಣ ಆದ್ರೆ ಕ್ರೆಡಿಟ್ ಆಗಬೇಕು, ಅನ್ನಭಾಗ್ಯ ಯೋಜನೆ ಹಣ, ಗೃಹಲಕ್ಷ್ಮಿ ಯೋಜನೆ ಹಣ ಅಂತ ಈಗಾಗಲೇ ಸರ್ಕಾರದ ಕಡೆಯಿಂದ ತಿಳಿಸ್ಕೊಟ್ಟಿದ್ರು. ನಿಮಗೂ ಗೊತ್ತಿದೆ. ನಾವು ಅದೇ ರೀತಿ ಆ ನೋಟಿಫಿಕೇಶನ್ ಅನ್ನ ಇಟ್ಕೊಂಡು ನಾವು ಹೌದು 20ನೇ ತಾರೀಕು ಒಳಗಡೆ ನಿಮ್ಗೆ ಹಣ ಬರುತ್ತೆ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿದ್ವಿ. ಆದ್ರೆ ನಿಮ್ಗೆ ಹಣ ಅವ್ರು ಕ್ರೆಡಿಟ್ ಮಾಡಿಲ್ಲ. ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಪ್ರಕಾರ ಅವ್ರು ಯಾವಾಗ ಆ ಒಂದು ಹಣನ ಆಗ್ಬೋದು ಅಂದ್ರೆ 25ನೇ ತಾರೀಕು ಹಣ ಆದ್ರೆ ಬರ್ಬೋದು. 25ನೇ ತಾರೀಕು ಏನಾದರೂ ಮಿಸ್ ಆಗಿದೆಯಾ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋದೆ, ಎಲ್ಲ ಪೆಂಡಿಂಗ್ ಹಣಗಳು, ನಾರ್ಮಲ್ ಯಾರ್ಯಾರಿಗೆ ಹಣ ಬಂದಿಲ್ವೋ ಎಲ್ಲಾನ ಜಮಾ ಮಾಡಿ ನಿಮಗೆ 31ನೇ ತಾರೀಕು ಒಳಗಡೆ ಜಮಾ ಮಾಡ್ತಾರೆ. ಮುಂದೆ MP elections ಬರ್ತಿರುವಂತಹ ಕಾರಣದಿಂದ ಸಿದ್ದರಾಮಯ್ಯ ಅವರೇ ಸ್ವತಃ ಆದೇಶ ಆದ್ರೆ ಕೊಟ್ಟಿದ್ದಾರೆ, ಎಲ್ಲರಿಗೂ 31ನೇ ತಾರೀಕು ಒಳಗಡೆ ಹಣ ಜಮಾ ಮಾಡಬೇಕು, ಜನವರಿಯಿಂದ ಎಲ್ಲರೂ ಹಣ ಬಂದಿದೆ ಅಂತ ಹೇಳ್ಬೇಕು, ಯಾರ್ದು ಪೆಂಡಿಂಗ್ ಇರಬಾರ್ದು ಅಂತ ತಿಳಿಸ್ಕೊಟ್ಟಿದ್ದಾರೆ.
ನೋಡೋಣ ಇದು ಯಾವ ರೀತಿ ವರ್ಕ್ ಆಗುತ್ತಂತ. ಇದು ವರ್ಕ್ ಆಗಲಿಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಈ ರೀತಿ ಒಂದು ಆದೇಶಗಳು ಕೊಟ್ಟು CM ಅವರೇ ಆದೇಶ ಕೊಟ್ಟ ಮೇಲೆ ಫಾಲೋ ಮಾಡಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ. ಅದರಿಂದ ನಾವೀಗೇನು ರಿಯಾಕ್ಟ್ ಆಗೋದು ಬೇಡ. ಡಿಸೆಂಬರ್ 31ನೇ ತಾರೀಕುವರೆಗೂ ವೆಯ್ಟ್ ಮಾಡೋಣ. ಡಿಸೆಂಬರ್ 31ನೇ ತಾರೀಕುವರೆಗೂ ವೆಯ್ಟ್ ಮಾಡಿ ಹಣ ಬರಲಿಲ್ಲ ಅಂದರೆ ಮತ್ತೆ ರಿಯಾಕ್ಟ್ ಮಾಡೋಣ. ಇದು ಸದ್ಯಕ್ಕೆ ಅಪ್ಡೇಟ್. ನಿಮ್ಗೆ ಬೇರೆ ಏನೇ ಡೌಟ್ಸ್ ಇರಲಿ, ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದರೆ ಬರುತ್ತೆ.